ದೇವಸ್ಥಾನಕ್ಕೆ ಹೋದಾಗ ಇದೊಂದು ತಪ್ಪು ಮಾಡಬೇಡಿ, ದೇವರ ಶಾಪಕ್ಕೆ ಗುರಿಯಾಗ್ತೀರಾ. ದೇವಸ್ಥಾನಕ್ಕೆ ಹೋಗಿ ಬಂದರೆ ಮನಸ್ಸಿಗೆ ಅದೇನೋ ಒಂದು ನೆಮ್ಮದಿ. ಕಷ್ಟವನ್ನೆಲ್ಲ ದೇವರ ಬಳಿ ಹೇಳಿಕೊಂಡು ಅಲ್ಲೇ ಅದನ್ನು ಬಿಟ್ಟು ಮತ್ತಷ್ಟು ಧೈರ್ಯದಿಂದ ದೇಗುಲದಿಂದ ಹೊರಬರ್ತೀವಿ. ದೇಗುಲದಲ್ಲಿ ದೇವರಿದ್ದಾರೆ ಅನ್ನೋ ನಂಬಿಕೆ, ಅದೊಂದು ಶಕ್ತಿ ಕೇಂದ್ರ. ದೇಗುಲಕ್ಕೆ ಭೇಟಿ ಕೊಟ್ಟರೆ ನೆಮ್ಮದಿ ಅಂತೂ ಖಂಡಿತ ಸಿಗುತ್ತೆ. ಹಬ್ಬ ಹರಿದಿನಗಳಲ್ಲಿ ದೇಗುಲಕ್ಕೆ ಸಾಕಷ್ಟು ಮಂದಿ ಭೇಟಿ ನೀಡುತ್ತಾರೆ. ನೀವು ಕೂಡ ದೇಗುಲಕ್ಕೆ ಆಗಾಗ ಹೋಗಿ ಬರ್ತೀರಾ? ದೇವಸ್ಥಾನಕ್ಕೆ ಹೋದಾಗ ನೀವು ಹೀಗೆ ಮಾಡ್ತೀರಾ? ಇನ್ಮುಂದೆ ದೇವಸ್ಥಾನಕ್ಕೆ ಹೋದಾಗ ಇದೊಂದು ತಪ್ಪು ಮಾಡಬೇಡಿ ಅಂತ ಹೇಳಲಾಗುತ್ತದೆ. ಏನದು ಅಂತೀರಾ? ಮುಂದೆ ನೋಡಿ. ಹೌದು, ದೇಗುಲಕ್ಕೆ ಹೋದ ಮೇಲೆ ಪ್ರದಕ್ಷಿಣೆ ಹಾಕ್ತೀವಿ ಅಲ್ವಾ? ಈ ಪ್ರದಕ್ಷಿಣೆ ಹಾಕುವಾಗ ದೇವರ ಹಿಂದೆ ಹೋದಾಗ ಗೋಡೆಗೆ ತಲೆ ಇಟ್ಟು ನಮಸ್ಕಾರ ಮಾಡ್ತಾರೆ. ನೀವು ಕೂಡ ಹೀಗೆ ಮಾಡ್ತೀರಾ? ಕೆಲವರಿಗೆ ಇದು ಸರಿ ಅನ್ನಿಸಬಹುದು, ಆದರೆ ಇನ್ನು ಕೆಲವರು ಈ ತಪ್ಪನ್ನು ಮಾಡಬೇಡಿ ಅಂತಾರೆ. ಈ ರೀತಿ ಮಾಡಿದರೆ ನೀವು ಅಧರ್ಮದ ಪರ ನಿಲ್ಲುತ್ತೀರಾ ಅಂತ ಕೆಲವರು ಹೇಳುತ್ತಾರೆ. ವಿಷ್ಣು ದೇವರನ್ನು ಲಕ್ಷ್ಮೀದೇವಿಯು ನಿಮ್ಮ ಮುಂದೆ ಹಾಗೂ ನಿಮ್ಮ ಹಿಂದೆ ಏನಿದೆ ಅಂತ ಕೇಳುತ್ತಾರೆ. ಅದಕ್ಕೆ ಭಗವಾನ್ ಶ್ರೀ ವಿಷ್ಣು ನನ್ನ ಮುಂದೆ ಧರ್ಮ ನೆಲೆಸಿದೆ, ಆದರೆ ನನ್ನ ಹಿಂದೆ ಅಧರ್ಮ ನೆಲೆಸಿದೆ ಅಂತಾರಂತೆ. ಹೀಗಾಗಿ ನೀವು ಏನಾದರೂ ಪ್ರದಕ್ಷಿಣೆ ಹಾಕುವಾಗ ಹಿಂದೆ ಕೈ ಮುಗಿದರೆ ಅದು ಅಧರ್ಮಕ್ಕೆ ಅನ್ನೋ ಮಾತಿದೆ. ಸೊ ಇನ್ಮುಂದೆ ನೀವು ಕೂಡ ದೇಗುಲಕ್ಕೆ ಹೋದಾಗ ಈ ತಪ್ಪನ್ನು ಮಾಡಬೇಡಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.